ನಮಸ್ಕಾರ ಎಲ್ಲ ಗೃಹಲಕ್ಷ್ಮಿಯರಿಗೂ. ಇವಾಗ ನಿಮಗೆ 12 ಹಾಗೆ 13ನೇ ಕಂತಿನ ಹಣದ ಬಗ್ಗೆ ಒಂದು ಬಿಗ್ ಅಪ್ಡೇಟ್ ಹಾಗೂ ಒಂದು ಗುಡ್ ನ್ಯೂಸ್ ಬಂದಿರುವಂಥದ್ದು. ವಿಡಿಯೋನ ಸ್ಕಿಪ್ ಮಾಡ್ತೀರಾ ಹಾಗೆ ಕೊನೆವರೆಗೂ ನೋಡಿ, ಯಾಕಂದರೆ ಇವಾಗ ಹೇಳುವಂಥ ಮಾಹಿತಿಯಲ್ಲಿ ನಿಮಗೆ ಲಿಂಗಾಯತರು ಮತ್ತು ಅಲ್ಪಸಂಖ್ಯಾತರು ಸಹ ಅಪ್ಲಿಕೇಶನ್ನ ರೀಸೆಂಟಾಗಿ ಹಾಕಿದ್ದೀರಾ, ಇಂಥವ್ರಿಗೂ ಸಹ ಈ ಒಂದು ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಬಂದಿರುವಂಥದ್ದು, ನ್ಯೂಸ್ ಬಂದಿರುವಂಥದ್ದು. ಅದ್ರ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 11ನೇ ಕಂತಿನ ಹಣ ಇವಾಗ ಕ್ಲಿಯರ್ ಆಗಿದೆ. ಸೊ ಮುಂದೆ ಬರುವಂಥ ವೀಡಿಯೋಸ್ಗಳಲ್ಲಿ ನಾನು 11ನೇ ಕಂತಿನ ಹಣದ ಬಗ್ಗೆ ಹೆಚ್ಚಾಗಿ ಏನೂ ಮಾತಾಡೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ಇವಾಗ ಎಲ್ಲರ ಖಾತೆಗೂ ಜಮಾ ಆಗಿರುವಂಥ 11ನೇ ಕಂತಿನ ಹಣ. ಸೊ ಯಾವುದೇ ರೀತಿ ಆಗಿರುವಂಥ ತೊಂದರೆ ಇಲ್ಲ, ಹಾಗೆ ಪೆಂಡಿಂಗ್ ಸಹ ಇಲ್ಲ. ಇವಾಗ ನಮ್ಮೆಲ್ಲರಿಗೂ ತೊಂದರೆ ಆಗಿರುವಂಥದ್ದು 12 ಮತ್ತು 13ನೇ ಕಂತಿನ ಹಣ. ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಇವತ್ತೇ ರಿಲೀಸ್ ಆಯಿತು ಅಂತ ಹೇಳ್ತಾ ಇರುವಂಥ ಸರ್ಕಾರದವರು ಯಾವುದನ್ನು ರಿಲೀಸ್ ಮಾಡ್ತಾನೆ ಇಲ್ಲ. ಅವ್ರಿಗೆ ಕೇಳಿದ್ರೆ ನಾವು ಈಗ ಲೆಟರ್ನ ಬರೆದಿದ್ದೀವಿ ಮಿನಿಸ್ಟ್ರಿಗೆ, ಆದರೆ ಅವರು ಯಾವಾಗ ಅದಕ್ಕೆ ಅಪ್ರೂವಲ್ ಕೊಡ್ತಾರೆ, ಯಾವಾಗ ನಮ್ಮ ಒಂದು DBT ಸ್ಟೇಟಸ್ಗೆ ಅದನ್ನು ಪುಷ್ ಮಾಡ್ತಾರೆ ಅಂತ ಹೇಳಿ ನಮಗೂ ಸಹ ಗೊತ್ತಿಲ್ಲ. ಆದರೆ ನಾವು ಆಲ್ರೆಡಿ CM ಅವ್ರಿಗೆ ಒಂದು ಪತ್ರದ ಮೂಲಕ ತಿಳಿಸಿದ್ದೀವಿ ಅಂತ ಹೇಳಿದ್ದಾರೆ. ಬಟ್ ಆ್ಯಕ್ಚುಲಾಗಿ ನಮಗೆ ದಿನಾಂಕನ ಎಲ್ಲೂ ಸಹ ಘೋಷಣೆನ ಮಾಡಲಿಲ್ಲ, ಈ ದಿನನೇ ಬಿಡ್ತೀವಿ ಅಂತ ಹೇಳಿ. ಆದರೆ ಇವಾಗ ಇದ್ರ ಬಗ್ಗೆ ಮೀಡಿಯಾಗಳು ಪ್ರೆಸ್ ಮೀಟ್ಗಳು ನಡೀತಾನೆ ಇರುತ್ತಲ್ವ, ನೀವು ನೋಡ್ತಾ ಇರ್ತೀರ ನ್ಯೂಸಲ್ಲಿ, ಅದು ಇದು ಯಾವುದಾದ್ರೂ ಇವೆಂಟ್ ಫಂಕ್ಷನ್ಗಳಿದ್ದರೆ ಮಾಧ್ಯಮ ಮಿತ್ರರು ಇದ್ರ ಬಗ್ಗೆ ಕ್ವಶನ್ ಮಾಡೇ ಮಾಡ್ತಾ ಇದ್ದಾರೆ, gruhalakshmi ಯೋಜನೆ ಹಣ ಇನ್ನೂ ಸಹ ತಲುಪಲಿಲ್ಲ ಅಂತ. ಸೊ ಅದಕ್ಕೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಕಳೆದ 2 ತಿಂಗಳಿಂದ ಬಾಕಿ ಹಣವನ್ನು ಒಂದೇ ಬಾರಿ ನಿಮ್ಮ ಖಾತೆಗೆ ಜಮಾ ಮಾಡಲಾಗುವುದು ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆಯಾಗಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿರುವಂಥದ್ದು. ಸೊ ಅವರೇ ಸ್ಟೇಟ್ಮೆಂಟನ್ನು ಕೊಟ್ಟ ಮೇಲೆ 12 ಹಾಗೆ 13ನೇ ಕಂತಿನ ಹಣ ₹4000 ನಿಮ್ಮ ಖಾತೆಗೆ ಒಟ್ಟಿಗೆ ಬಂದು ಜಮಾ ಆಗ್ತಾ ಇರುವಂಥದ್ದು. ವಿಡಿಯೋ ಸ್ಟಾರ್ಟಿಂಗಲ್ಲಿ ಇನ್ನೊಂದು ಹೇಳಿದೆ, ಲಿಂಗತ್ವ ಮತ್ತು ಅಲ್ಪಸಂಖ್ಯಾತರಿಗೆ 3 ತಿಂಗಳ ಹಿಂದೆ ಅರ್ಜಿನ ಹಾಕಲಿಕ್ಕೆ ಅವಕಾಶನ ಕೊಟ್ಟಿದ್ರು ಅಂತ ಹೇಳಿಬಿಟ್ಟು. ಸೊ ಇವಾಗ ನಿಮಗೆ 12 13ನೇ ಕಂತಿನ ಹಣ ₹2000 ಪ್ಲಸ್ 2 4000 ರೂಪಾಯಿ. ಹಾಗೆಯೇ ಇವ್ರಿಗೆ ಕಳೆದ 3 ತಿಂಗಳಿಂದ ಮಾತ್ರ ಇವ್ರಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಅರ್ಜಿನ ಕೊಟ್ಟಿದ್ದಿದ್ದು, ಬೇರೆಯವ್ರ ಥರ ಎಲ್ಲ ನಮಗೆ ಸ್ಟಾರ್ಟಿಂಗಿಂದ ಕೊಟ್ಟಿರಲಿಲ್ಲ. ಇವ್ರಿಗೆ ಸಹ 3 ತಿಂಗಳ ಹಣ ಏನು ಪೆಂಡಿಂಗ್ ಇದೆ, ಈ 3 ತಿಂಗಳ ಹಣ ಒಟ್ಟಿಗೆ ನಿಮ್ಮ ಖಾತೆಗೆ ಅಂದರೆ ₹6000 ನಿಮ್ಮ ಖಾತೆಗೆ ಬರುತ್ತೆ. ಸೊ 12 13 4000, ಇವರಿಗೆ 3 ತಿಂಗಳ ಹಣ ನಿಮಗೆ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಅದು ಈ ತಿಂಗಳು ಒಳಗಡೆನೆ ನಾವು ಕ್ಲಿಯರೆನ್ಸ್ನ ಮಾಡಿ ಕೊಡ್ತೀವಿ, ಯಾವುದೇ ರೀತಿಯಾಗಿರುವಂಥ ತಡ ಆಗೋಲ್ಲ. ಜೊತೆಗೆ ಯಾವುದೇ gruhalakshmi ಹಣ ಸಹ ಕ್ಯಾನ್ಸಲ್ ಆಗ್ತಾ ಇಲ್ಲ ಅಥವಾ ಕ್ಯಾನ್ಸಲ್ ಆಗೋದೂ ಇಲ್ಲ ಅಂತ ಹೇಳಿ ಇದ್ರ ಬಗ್ಗೆ ಒಂದಷ್ಟು ಸ್ಪಷ್ಟನೆನ ಕೊಟ್ಟಿರುವಂಥ ಮಿನಿಸ್ಟ್ರು. ಸೊ ನೀವು ತಲೆ ಕೆಡಿಸ್ಕೋಬೇಡಿ, ಆದಷ್ಟು ಬೇಗ ನಿಮ್ಮ ಖಾತೆಗೆ ಅಮೌಂಟು ಖಂಡಿತವಾಗ್ಲೂ ಕ್ರೆಡಿಟ್ ಆಗುತ್ತೆ.